ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ Siddaramaiah ಕೂಡ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರಿಗೆ ಸಿಎಂ Siddaramaiah ಬುಲಾವನ್ನ ನೀಡಿರುವಂತಹದ್ದು. ಸಿಎಂ ನಿವಾಸಕ್ಕೆ ಬಿ ದಯಾನಂದ್ ಅವರು ಈಗಾಗಲೇ ಭೇಟಿಯನ್ನು ಸಹ ಕೊಟ್ಟಿದ್ದಾರೆ. ದಯಾನಂದ್, ಬೆಂಗಳೂರು ಪೊಲೀಸ್ ಆಯುಕ್ತರಾಗಿರುವಂತಹ ದಯಾನಂದ್ ಅವರು ಸಿಎಂ Siddaramaiah ಅವರ ನಿವಾಸಕ್ಕೆ ಭೇಟಿಯನ್ನು ಕೊಟ್ಟಿರುವಂತಹದ್ದು. ಇಬ್ಬರ ಜೊತೆಯೂ ಸಹ ಒಂದು ಗಂಟೆಗಳ ಕಾಲ ಸಿಎಂ Siddaramaiah ಮಾತುಕತೆಯನ್ನ ನಡೆಸಿದ್ದಾರೆ. ಪ್ರಕರಣದ ಬಗ್ಗೆ ಸಿಎಂ Siddaramaiah ಸುದೀರ್ಘವಾಗಿ ಚರ್ಚೆಯನ್ನು ಸಹ ಮಾಡಿರುವಂತಹದ್ದು. ಸಿಎಂ Siddaramaiah ಅವರಿಗೆ ಅಲೋಕ್ ಮೋಹನ್ ಅವರು ಮಾಹಿತಿಯನ್ನು ಸಹ ನೀಡಿದ್ದಾರೆ. ಸುಮಾರು ಒಂದು ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ, ನೇಹಾ ಕೊಲೆ ಮಾಡಿರುವಂತಹ ಫಯಾಜ್ ಏನಿದ್ದಾನೆ, ಆತನಿಗೆ ನೇಹಾಗೆ ಇದ್ದಂತಹ ಸ್ನೇಹ ಸಂಬಂಧ ಹೇಗಿತ್ತು, ಅವರಿಬ್ಬರ ಒಡನಾಟ ಯಾವ ರೀತಿ ಇತ್ತು, ಕಾಲೇಜ್ನಲ್ಲಿ ಆಕೆಯ ಕುರಿತಂತೆ ಏನ್ ಹೇಳ್ತಾ ಇದ್ದಾರೆ, ಇನ್ನು ಪೋಷಕರು ಇದ್ರ ಬಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಪೋಷಕರು ಈಗಾಗಲೇ ಆಕೆಯನ್ನ ಕಳೆದುಕೊಂಡು ಆಕ್ರಂದನ ಮುಗಿಲು ಮುಟ್ಟಿರುವಂತಹದ್ದು, ಶೋಕ ಸಾಗರದಲ್ಲಿ ಮಿಂದೇಳ್ತಾ ಇದ್ದಾರೆ. ಎದೆ ಎತ್ತರಕ್ಕೆ ಬೆಳೆದಂತಹ ಮಗಳು ಇಂದು ನಮ್ಮೊಂದಿಗಿಲ್ಲ. ಆ ಬೇಸರ ನಿಜಕ್ಕೂ ಅವರ ಕುಟುಂಬಕ್ಕೆ ಸಾಂತ್ವನವನ್ನ ನೀಡುವಂತಹ ಕಾರ್ಯ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಈಗಾಗಲೇ ಸಿಎಂ Siddaramaiah ಅವರು ನೇಹಾ ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರನ್ನ ಹಾಗೆ ಅಲೋಕ್ ಮೋಹನ್ ಅವರು ಇಬ್ಬರೊಟ್ಟಿಗೂ ಕೂಡ ಈ ಕುರಿತಂತೆ ಮಾತುಕತೆಯನ್ನ ಸುದೀರ್ಘವಾಗಿ ಸುಮಾರು ಒಂದು ಗಂಟೆಗಳ ಕಾಲ ಮಾತುಕತೆಯನ್ನು ಸಹ ನಡೆಸಿ ಈ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕೋದ್ರ ಜೊತೆಗೆ ನೇಹಾ ಸಾವಿನ ಈ ಹತ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ರಿಪೋರ್ಟ್ ಅನ್ನು ಸಹ ಪಡೆದುಕೊಂಡಿದ್ದಾರೆ. ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣಕ್ಕೆ ನೇಹಾ ಹತ್ಯೆ ಬಗ್ಗೆ ಸಿಎಂ Siddaramaiah ಅವರು ಪ್ರತಿಕ್ರಿಯೆಯನ್ನು ಸಹ ನೀಡಿದ್ದಾರೆ. ಯಾವುದೇ ಕೊಲೆ ವೈಯಕ್ತಿಕ ಕಾರಣಕ್ಕೆ ಆಗಿರುತ್ತೆ, ಯಾವುದೇ ಕೊಲೆ ಆಗಿರ್ಬೋದು ಅದು ವೈಯಕ್ತಿಕ ಕಾರಣಗಳಿಂದನೇ ಆಗಿರುತ್ತೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ, ಕಾನೂನು ಸುವ್ಯವಸ್ಥೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯ ಸಹ ಆಗಿದೆ. ರಾಜ್ಯದಲ್ಲಿ ಕಾನೂನು ಕೆಲಸವನ್ನ ಕಾಪಾಡ್ತಾ ಇದೆ. ಡಿಜಿ ಭೇಟಿಯ ಬಳಿಕ ಸಿಎಂ Siddaramaiah ಈ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಇನ್ನು ನೇಹಾ ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾಳನ್ನ ಆಕೆಯ ಪ್ರಿಯಕರ ಕೊಚ್ಚಿ ಕೊಲೆ ಮಾಡಿರುವಂತಹದ್ದು, ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಿದ್ದಾನೆ. ಇನ್ನು ಆಕೆಯ ಕೊಲೆಯ ಕುರಿತಾಗಿ ಸಿಎಂ Siddaramaiah ಅವರು ಪ್ರತಿಕ್ರಿಯೆಯನ್ನು ಸಹ ನೀಡಿದ್ದಾರೆ. ಯಾವುದೇ ಕೊಲೆಗಳಾಗಿರ್ಬೋದು, ಕೊಲೆಯನ್ನ ಮಾಡಬೇಕು ಅಂತ ಅಂದ್ರೆ ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಅವ್ರ ಮೇಲೆ ದ್ವೇಷ ಇರುತ್ತೆ ಅಥವಾ ಬೇರೆ ಏನಾದರೂ ಇರುತ್ತೆ, ಆದ ಕಾರಣದಿಂದಲೇ ಕೊಲೆಯನ್ನ ಮಾಡೋದಕ್ಕೆ ಪ್ರೇರೇಪಣೆ ಸಿಕ್ಕಂತಾಗುತ್ತೆ. ಯಾವುದೇ ಕೊಲೆ ಆಗಿರ್ಬೋದು, ಅದು ವೈಯಕ್ತಿಕ ಕಾರಣಕ್ಕೆ ಆಗಿರುತ್ತೆ ಅನ್ನುವಂಥದ್ರ ಕುರಿತಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ಬಿಜೆಪಿ ನಾಯಕರು ಮಾಡ್ತಾ ಇರುವಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗೇ ಇದೆ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ರಾಜ್ಯದಲ್ಲಿ ಕಾನೂನು ಕೆಲಸವನ್ನ ಮಾಡ್ತಾ ಇದೆ, ಕಾನೂನು ಮಾಡಬೇಕಾದಂತಹ ಎಲ್ಲಾ ಕೆಲಸವನ್ನ ಕಾಪಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ ಡಿಜಿ ಭೇಟಿಯ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ನಿನ್ನೆ ಕಾಲೇಜ್ಗೆ ಅಂತ ಹೇಳಿ ತೆರಳಿದಂತಹ ನೇಹಾ ಮಸಣಕ್ಕೆ ತೆರಳಿರುವಂತಹದ್ದು, ಮರಳಿ ಮನೆಗೆ ಬಾರದೆಯೇ ಮಸಣಕ್ಕೆ ತೆರಳಿದ್ದಾರೆ. ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಈ ಕೊಲೆಯ ಹಿನ್ನೆಲೆ ಏನು, ಯಾಕೆ ಅನ್ನುವಂಥದ್ದು ಈಗಾಗಲೇ ವಿಚಾರಣೆ ನಡೀತಾ ಇದೆ. ಕೊಲೆ ಆರೋಪಿಯನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಕೋರ್ಟ್ ಸಹ ಹದಿನಾಲ್ಕು ದಿನಗಳ ಕಾಲ ಈಗ ಆದೇಶವನ್ನ ಹೊರಡಿಸಿರುವಂತಹದ್ದು. ನ್ಯಾಯಾಂಗ ಬಂಧನಕ್ಕೆ ಹದಿನಾಲ್ಕು ದಿನಗಳ ಕಾಲ ನೀಡುವಂತೆ ಆದೇಶವನ್ನ ಸಹ ಹೊರಡಿಸಿರುವಂತಹದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಸಹ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತಕ್ಕಂಥದ್ದು. ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದೆ ಕರ್ನಾಟಕದಲ್ಲಿ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ, ಅದನ್ನು ಮಾಡ್ತಾ ಇದ್ದೀವಿ. ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತಕ್ಕಂಥದ್ದು.